ಎಲ್ಲ ಗೃಹಲಕ್ಷ್ಮಿ ಅಕೌಂಟ್ಗೆ 2000 ಅಲ್ಲ 4000 ಒಟ್ಟಿಗೆ ಜಮೆ ಮಾಡೋದ್ರ ಬಗ್ಗೆ ಒಂದು ಬಂಪರ್ ಸಿಹಿ ಸುದ್ದಿ. ಅದು ಕೂಡ ಇನ್ನು 2-3 ದಿನದಲ್ಲಿ ಅಕೌಂಟ್ಗೆ ಬಂದು ಸೇರಲಿದೆ. ಈಗಾಗಲೇ 40 ಲಕ್ಷ ಜನರಿಗೆ ಅಕೌಂಟ್ಗೆ ಹಣ ಕೂಡ ಹಾಕಲಾಗಿದೆ ಅಂತೆ. ವೀಕ್ಷಕರೇ, ವಿಡಿಯೋ ಪೂರ್ತಿಯಾಗಿ ನೋಡಿ. ಮತ್ತೆ 3000 ರೂಪಾಯಿ ನಿಮಗೂ ಕೂಡ ಪ್ರತಿ ತಿಂಗಳು ಸಿಗ್ಬೇಕಂದ್ರೆ ಈ ಒಂದು ನಿಯಮ ಕಡ್ಡಾಯ. ಮತ್ತೆ ರೇಷನ್ ಕಾರ್ಡ್ ಇದ್ದವ್ರಿಗೂ ಕೂಡ ಹೊಸ ನಿಯಮ, ಇವರೆಲ್ಲರ ರೇಷನ್ ಕಾರ್ಡ್ ರದ್ದಾಗಲಿದೆ. ಹೌದು, ಖುದ್ದು ಆಹಾರ ಸಚಿವ KH Muniyappa ಅವರು ಕೊಟ್ಟಿರುವ ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಎಲ್ಲ ರೇಷನ್ ಕಾರ್ಡ್ ಇದ್ದವರು ವಿಡಿಯೋನ ಪೂರ್ತಿಯಾಗಿ ನೋಡಬೇಕು. ಮತ್ತೆ ನಿಮ್ಮ ಹತ್ರ ಯಾವ ಕಾರ್ಡ್ ಇದೆ ಕಮೆಂಟಲ್ಲಿ ತಿಳಿಸಿ. ಮತ್ತೆ ವೀಕ್ಷಕರೇ, ಕರ್ನಾಟಕದಲ್ಲಿ ಹೊಸ ನಿಯಮಗಳು, ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಮಳೆ ಆಗ್ತಾ ಇದೆ, ಯಾವ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್, 19 ಜಿಲ್ಲೆಗಳಲ್ಲಿ ಭಾರಿ ಮಳೆ, ಒಂದಲ್ಲ ಎರಡಲ್ಲ ಬರೋಬ್ಬರಿ 7 ದಿನಗಳ ಕಾಲ ಸುರುಸುರಿ ಮಳೆ ಸುರಿಯಲಿದೆ. ಎಲ್ಲೆಲ್ಲಿ ಮಳೆ ಆಗಲಿದೆ ಅಂತ ನೋಡ್ತಾ ಹೋಗೋಣ. ವೀಕ್ಷಕರೇ, ವಿಡಿಯೋ ಮಾತ್ರ ನೀವು ಕೊನೆವರೆಗೂ ನೋಡಿ. ನೀವು ಕೂಡ SBI bank account ಹೊಂದಿದ್ರೆ ಮತ್ತೆ ಬೇರೆ ಬ್ಯಾಂಕ್ ಅಕೌಂಟ್ ಹೊಂದಿದ್ರೆ ನಿಮಗೆ ಶುರುವಾಗಲಿದೆ ಹೊಸ ನಿಯಮ. ಎಲ್ಲ ಬ್ಯಾಂಕ್ ಅಕೌಂಟ್ಗಾರರು ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತೆ ವೀಕ್ಷಕರೇ, ವಿಡಿಯೋ ಪೂರ್ತಿಯಾಗಿ ನೋಡ್ತಾ ನೀವು ಇನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ವೀಕ್ಷಕರೇ, ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣುತ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣಿಸ್ತಿರೋ ಬೆಲ್ ಐಕಾನ್ ಕೂಡ ಒತ್ತಿ. ವೀಕ್ಷಕರೇ, ನಿಮಗೂ ಕೂಡ ಗೃಹಲಕ್ಷ್ಮಿ ಹಣ ಬಂದಿದ್ದರೆ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡ್ತಾ ಎಷ್ಟು ಕಂತು ಹಣ ಬಂದಿಲ್ಲ ಅದು ನಮಗೆ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ ಈಗಾಗಲೇ ನಿಮಗೆ ಮೇ ತಿಂಗಳವರೆಗೂ ಹಣ ಬಂದಿದ್ದರೆ ನಿಮಗೆ ಜೂನ್ ತಿಂಗಳ 2000 ರೂಪಾಯಿ ಮಾತ್ರ ಬರುತ್ತೆ. ಹೌದು ವೀಕ್ಷಕರೇ, ಸದ್ಯಕ್ಕೆ ಬಂದಿರೋ ಬಿಗ್ ಬ್ರೇಕಿಂಗ್ ನ್ಯೂಸ್, ಎಲ್ಲ ಗೃಹಲಕ್ಷ್ಮಿ ಅಕೌಂಟ್ ಇದ್ದವರಿಗೆ ಸಿಹಿ ಸುದ್ದಿ. ತುಂಬ ಜನ ಕಾದುಕೊಳ್ತಿದ್ದಾರೆ, 2000 ರೂಪಾಯಿ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ. ಕೆಲವೊಬ್ಬರು 4-4 ತಿಂಗಳಿಂದ ಕಾಯ್ತಾ ಇದ್ದಾರೆ. ಹೌದಲ್ಲ ವೀಕ್ಷಕರೇ? ಹೌದು ಅಂದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಒಬ್ಬೊಬ್ಬರಿಗೆ ಏಪ್ರಿಲಿಂದ ಹಣ ಬಂದಿಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ನಮ್ಮ ಕಮೆಂಟ್ ಬಾಕ್ಸಲ್ಲಿ ನಮಗೆ ನೋಡಿದಾಗ ಗೊತ್ತಾಯಿತು, ಕೆಲವೊಬ್ಬರಿಗೆ ಮೇ ತಿಂಗಳ ಹಣ ಬಂದಿಲ್ಲ, ಜೂನ್ ತಿಂಗಳ ಹಣ ಬಂದಿಲ್ಲ, ಜುಲೈ ತಿಂಗಳ ಹಣ ಬಂದಿಲ್ಲ, ಕೆಲವೊಬ್ಬರಿಗೆ ಏಪ್ರಿಲ್ ತಿಂಗಳಿಂದ ಹಣ ಬಂದಿಲ್ಲ, ಏಪ್ರಿಲ್ ಮೇ ಜೂನ್ ಜುಲೈ 4 ತಿಂಗಳ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಎಷ್ಟು ಕಂತು ಹಣ ಬಂದಿಲ್ಲ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಸದ್ಯಕ್ಕೆ ಸರ್ಕಾರದಿಂದ ಬಂದಿರೋ ಮಾಹಿತಿ ನೋಡ್ತಾ ಹೋಗೋದಾದ್ರೆ ಮೇ ತಿಂಗಳವರೆಗೂ ಹಣ ಸಂದಾಯವಾಗಿದೆ, ಜೂನ್ ತಿಂಗಳ 2000 ರೂಪಾಯಿ ಕೂಡ ಅಕೌಂಟ್ಗೆ ಜಮೆ ಮಾಡಲಾಗಿದೆ ಅಂತೆ. ಹೌದು, ನಿಮಗೂ ಕೂಡ ಜೂನ್ ತಿಂಗಳ 2000 ರೂಪಾಯಿ ಅಕೌಂಟ್ಗೆ ಬಂದಿದ್ದರೆ ನೀವು ಸೇಫ್, ನಿಮಗೆ ಎಲ್ಲ ಒಂದು ಹಣ ಬಂದಿದೆ ಅಂತಲೇ ಅರ್ಥ. ಜುಲೈ ತಿಂಗಳದ್ದು ಹಣ ಮತ್ತು ಆಗಸ್ಟ್ ತಿಂಗಳದ್ದು ಹಣ ಇನ್ನೂ ರಿಲೀಸ್ ಆಗಿಲ್ಲ, ಇನ್ನೂ ಬಿಡುಗಡೆ ಆಗಿಲ್ಲ. ಎಲ್ಲಿಂದ ಕೊಡ್ತಾರೆ ಹೇಳಿ ಸರ್ಕಾರ? ಮೊದಲಿಗೆ ಇಲ್ಲಿ ನಿಮಗೆ ಜೂನ್ ತಿಂಗಳವರೆಗೂ 2000 ರೂಪಾಯಿ ಬರಲಿದೆ. ಜುಲೈ ತಿಂಗಳ ಹಣ ಬಿಡುಗಡೆ ಬಗ್ಗೆ ಇನ್ನೂ ಯಾವುದೇ ರೀತಿ ಅಧಿಕೃತ ಒಂದು ಮಾಹಿತಿ ಸಿಕ್ಕಿಲ್ಲ ವೀಕ್ಷಕರೇ. ಮೇ ತಿಂಗಳವರೆಗೂ ಹಣ ಸಂದಾಯವಾಗಿದೆ ಅಂತ ಈಗಾಗಲೇ ಖುದ್ದು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮಾಹಿತಿ ಕೊಟ್ಟಿದ್ದರು. ಹಣ ಕೂಡ ಸಂದಾಯವಾಗಿದೆ, ಜಮೆ ಕೂಡ ಆಗಿದೆ. ತುಂಬ ಜನ ಮೇ ತಿಂಗಳ ಹಣ ಬಂದಿದೆ ಅಂತ ಕಮೆಂಟ್ ಕೂಡ ಮಾಡಿದ್ದಾರೆ. ಆದರೆ ಜೂನ್ ತಿಂಗಳಿಂದ ಹಣ ಬಂದಿಲ್ಲ. ತುಂಬ ಜನರು ಕಮೆಂಟ್ ಮಾಡ್ತಾ ಇದ್ದಾರೆ, ಜೂನ್ ತಿಂಗಳಿಂದಲೇ ಹಣ ಬಂದಿಲ್ಲ. ಈಗ 2000 ರೂಪಾಯಿ ಜೂನ್ ತಿಂಗಳ ಹಣವನ್ನು ಹಾಕಲಾಗಿದೆ.
ಬಂದಿಲ್ಲ ಅಂದರೆ 20ನೇ ತಾರೀಕಿನ ಒಳಗಡೆ ನಿಮ್ಮ ಅಕೌಂಟ್ಗೆ ಹಣ ಬರುತ್ತೆ. ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಮೂಲಕ ಹಾದು ಬರಬೇಕಂದ್ರೆ 15 ದಿನಗಳ ಸಮಯಾವಕಾಶ ಬೇಕಾಗುತ್ತದೆ. ಈಗಾಗಲೇ 40 ಲಕ್ಷ ಅರ್ಹ ಫಲಾನುಭವಿಗಳಿಗೆ ಹಣವನ್ನು ಟ್ರಾನ್ಸ್ಫರ್ ಮಾಡಲಾಗಿದೆ ವೀಕ್ಷಕರೇ. ಮತ್ತೆ ನಿಮಗೇನಾದರೂ ಮೇ ತಿಂಗಳ ಹಣ ಬಂದಿಲ್ಲ ಅಂದರೆ ಮೇ ಪ್ಲಸ್ ಜೂನ್ 2 ತಿಂಗಳ ಹಣ ಒಟ್ಟಿಗೆ 4000 ರೂಪಾಯಿ ನಿಮ್ಮ ಅಕೌಂಟ್ಗೆ ಬಂದು ಸೇರುತ್ತೆ ವೀಕ್ಷಕರೇ. 20ನೇ ತಾರೀಕಿನವರೆಗೂ ನೀವು ಕಾಯಬೇಕಾಗುತ್ತೆ. DBT app ಸ್ಟೇಟಸಲ್ಲಿ ನೀವು ಚೆಕ್ ಮಾಡಿ. ಆ ಒಂದು ಅಪ್ಲಿಕೇಶನ್ ಮೂಲಕ ನಿಮ್ಮ Aadhaar card number, ration card number ಹಾಕಿ ನಿಮ್ಮ ಗೃಹಲಕ್ಷ್ಮಿ ಸ್ಟೇಟಸ್ ಚೆಕ್ ಮಾಡ್ಕೊಳ್ಳಿ. ಬ್ಯಾಂಕ್ ಪಾಸ್ಬುಕ್ ಚೆಕ್ ಮಾಡ್ಕೊಳ್ಳಿ, ಬಂದಿರುತ್ತೆ. ಒಂದ್ಸಲ ಚೆಕ್ ಮಾಡಿಕೊಂಡು ನಂತರ ಕಮೆಂಟ್ ಮಾಡಿ. ಬನ್ನಿ ವೀಕ್ಷಕರಿಗೆ, ಎರಡನೇ ಟಾಪ್ ಬ್ರೇಕಿಂಗ್ ನ್ಯೂಸ್. ಕರ್ನಾಟಕದಲ್ಲಿದ್ದಾವೆ 12 ಲಕ್ಷ ಸಂಶಯಾಸ್ಪದ BPL ration ಕಾರ್ಡ್ಗಳು. ಹೌದು ವೀಕ್ಷಕರೇ, ಇದು ಅಚ್ಚರಿಯ ಮಾಹಿತಿ ಅಂತಾನೆ ಹೇಳ್ಬೋದು. ಸುಳ್ಳು ದಾಖಲೆ ಕೊಟ್ಟು BPL card ಪಡೆದುಕೊಂಡವರಿಗೆ ಕಾದಿದೆ ಶಾಕ್. ಎದಕ್ಕಂದ್ರೆ ಸರ್ಕಾರಕ್ಕೆ ಗೊತ್ತಾಗಿದೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು BPL ಪಡಿತರ ಚೀಟಿದಾರರು ಸುಳ್ಳು ದಾಖಲೆ ಕೊಟ್ಟು BPL ಕಾರ್ಡನ್ನು ಪಡೆದುಕೊಂಡಿದ್ದಾರೆ. ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಲಾಭ ಪಡೆಯಲು BPL ಕಾರ್ಡನ್ನು ಪಡೆದುಕೊಂಡಿದ್ದಾರೆ. ಶ್ರೀಮಂತರು, GSTಯನ್ನು ಅಕೌಂಟ್ ಹೊಂದಿದವರು, ಅಂದರೆ ನಿಮ್ದು ಏನಾದರೂ ಒಂದು ಬಟ್ಟೆ ಅಂಗಡಿ ಇರುತ್ತೆ, ನೀವು GST account ಮಾಡಿಸಿರ್ತೀರ, ಪ್ರತಿ ತಿಂಗಳು ನೀವು GST ಪಾವತಿ ಮಾಡ್ತಾ ಇರ್ತೀರಾ, ನೀವು ಶ್ರೀಮಂತರು ಅಂತ ಲೆಕ್ಕ ಬರುತ್ತೆ. GST ಇದ್ದವರು ಬಿಸ್ನೆಸ್ ಮ್ಯಾನ್ ಇದ್ದವರು ರೇಷನ್ ಕಾರ್ಡ್, BPL card ಪಡೆದುಕೊಂಡಿದ್ದಾರೆ. ಬಡವರಿಗೆ ಸಿಗಬೇಕಿರೋ ಯೋಜನೆಗಳು ಶ್ರೀಮಂತರ ಪಾಲಿಗೆ ಹೋಗ್ತಾ ಇದೆ. ವೀಕ್ಷಕರೇ, ತಪ್ಪು ಇದು. ಈ ಥರ ಮಾಡಿದವ್ರಿಗೆ ಸರ್ಕಾರ ಖಂಡಿತವಾಗ್ಲೂ ಅವರ ಕಾರ್ಡ್ಗಳನ್ನು ಕಿತ್ಕೊಂಡು ಅವರ ಮೇಲೆ ಕ್ರಮ ಕೂಡ ತಗೋಬಹುದು, ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ. ಮತ್ತೆ ವೀಕ್ಷಕರೇ, ಇನ್ಕಮ್ ಟ್ಯಾಕ್ಸ್ ಪೇ ಮಾಡೋರು ಅವರು ಕೂಡ ಇಲ್ಲಿ BPL card ಪಡೆದುಕೊಂಡಿದ್ದಾರೆ. ಸರ್ಕಾರಿ ನೌಕರರು BPL card ಪಡೆದುಕೊಂಡಿದ್ದಾರೆ. 12 ಲಕ್ಷ ಕಾರ್ಡುಗಳು BPL card to APL card ಆಗಲಿದೆ ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಇದೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಮತ್ತೆ ವೀಕ್ಷಕರೇ, ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್. ಯುವ ನಿಧಿ ಯೋಜನೆ ಪ್ರತಿ ತಿಂಗಳು ನಿರುದ್ಯೋಗ ಭತ್ಯೆ 3000 ರೂಪಾಯಿ. ಕಾಂಗ್ರೆಸ್ ಗ್ಯಾರಂಟಿ ನಂಬರ್ 4 ಯೋಜನೆ ಯುವ ನಿಧಿ ನಿಮಗೆ ಗೊತ್ತಿರ್ಬೋದು. ಪ್ರತಿ ತಿಂಗಳು ನಿರುದ್ಯೋಗಿಗಳಿಗೆ, ಅಂದರೆ ನಿಮ್ಮದು ಕೂಡ 2025-26ನೇ ಸಾಲಿನಲ್ಲಿ ಪದವಿ ಮುಗಿಸಿ ನಿಮಗೆ ಯಾವುದೇ ರೀತಿ ನೌಕರಿ ಸಿಕ್ಕಿಲ್ಲ, ನಿಮಗೆ ಜಾಬ್ ಸಿಕ್ಕಿಲ್ಲ, ನೀವು ಸ್ವಯಂ ಏನೂ ಕೂಡ ವ್ಯಾಪಾರ ಮಾಡ್ತಾ ಇಲ್ಲ, ಬಿಸ್ನೆಸ್ ಮಾಡ್ತಾ ಇಲ್ಲ, ನೀವು ಮನೆಯಲ್ಲೇ ಖಾಲಿ ಇದ್ದೀರಾ, ನಿರುದ್ಯೋಗಿ ಆಗಿದ್ದೀರಾ ಅಂದರೆ ನಿಮಗೆ ಸರ್ಕಾರದಿಂದ ಪದವೀಧರರಿಗೆ 3000 ರೂಪಾಯಿ, ಹಾಗೆ ಡಿಪ್ಲೊಮಾ ಪದವೀಧರರಿಗೆ 1500 ರೂಪಾಯಿ ಕೊಡ್ತಾ ಇದ್ದಾರೆ. ಆದರೆ ಇದು ಪ್ರತಿ 3 ತಿಂಗಳಿಗೊಮ್ಮೆ ಇನ್ನು ಮುಂದೆ ನೀವು ಸ್ವಯಂ ಘೋಷಣೆ ಮಾಡಬೇಕು. ಪ್ರತಿ ತಿಂಗಳು ಅಂದರೆ ಇದು 26, 24, 23 ಡೇಟ್ ಕೊಟ್ಟಿರ್ತಾರೆ. ಆ ಒಂದು ಡೇಟ್ ಒಳಗಡೆ ನೀವು ಯುವ ನಿಧಿ ಯೋಜನೆಗಾರರು ಸರ್ಕಾರದಿಂದ ನಿಮಗೆ ಪ್ರತಿ ತಿಂಗಳು ಹಣ ಬರಬೇಕಂದ್ರೆ 3 ತಿಂಗಳಿಗೊಮ್ಮೆ ನೀವು ಸ್ವಯಂ ಘೋಷಣೆ ಮಾಡಬೇಕು. ಸ್ವಯಂ ಘೋಷಣೆ ಮಾಡುವುದು ಕಡ್ಡಾಯ. ಹೌದು ವೀಕ್ಷಕರೇ, ಪದವಿ ಮತ್ತು ಡಿಪ್ಲೊಮಾ ಪರೀಕ್ಷೆ ಮುಗಿದ ತಕ್ಷಣ ವ್ಯಾಸಂಗ ಮುಂದುವರಿಸಿದರೆ ಅಥವಾ ಕೆಲಸಕ್ಕೆ ಸೇರಿದ್ದಲ್ಲಿ ಅಂತ ವಿದ್ಯಾರ್ಥಿಗಳು ಯುವ ನಿಧಿ ಯೋಜನೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಲು ಮಾಹಿತಿ ನೀಡಲು ಜಿಲ್ಲಾಧಿಕಾರಿ ಲತಾ ಕುಮಾರಿ ಅವರು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ.
ಅಂದರೆ ವೀಕ್ಷಕರೇ, ಇಲ್ಲಿ ಇದರ ಅರ್ಥ ಏನಪ್ಪಾ ಅಂದರೆ 3 ತಿಂಗಳಿಗೊಮ್ಮೆ ಯುವ ನಿಧಿ ಫಲಾನುಭವಿಗಳು ಸ್ವಯಂ ಘೋಷಣೆ ಮಾಡಿಕೊಳ್ಳುವುದು ಕಡ್ಡಾಯವಾಗಿದ್ದು, ಸ್ವಯಂ ಘೋಷಣೆಯಲ್ಲಿ ನಾವು ಯಾವುದೇ ರೀತಿ ನೌಕರಿ ಮಾಡ್ತಾ ಇಲ್ಲ, ಯಾವುದೇ ರೀತಿ ನಾವು ಬಿಸ್ನೆಸ್ ಮಾಡ್ತಾ ಇಲ್ಲ, ನಾವು ನಿರುದ್ಯೋಗಿ ಅಂತ ಸ್ವಯಂ ಘೋಷಣೆ ಮಾಡಬೇಕು. ಇಂಥ ಒಂದು ಯುವ ನಿಧಿ ಸ್ಕೀಮ್ಗಳಿಗೆ ಮಾತ್ರ ಹಣ ಕೊಡ್ತಾರೆ ಸರ್ಕಾರದಿಂದ. ಈಗೇನಾಗಿದೆ ಅಂದರೆ ಎಲ್ಲರೂ ಈ ಒಂದು ಯೋಜನೆಗಳಿಗೆ ಅರ್ಜಿ ಹಾಕ್ತಾ ಇದ್ದಾರೆ. ಅವರು ಪಾಸಾಗಿ ಬೇರೆ ಕಡೆಗೆ ನೌಕರಿ ತಗೊಂಡಿದ್ದಾರೆ, ಬೆಂಗಳೂರಿಗೆ ಹೋಗಿ IT job ಮಾಡ್ತಾ ಇರ್ತಾರೆ. ಅವರು ಕೂಡ ಇದಕ್ಕೆ ಅರ್ಜಿ ಹಾಕಿ ಸರ್ಕಾರದ ಒಂದು ಯೋಜನೆಗಳ ಲಾಭ ಪಡ್ಕೊತಾ ಇದ್ದಾರೆ. ಅದು ತಪ್ಪು ಅಂತ ಹೇಳಲಾಗಿದೆ. ಇನ್ನು SBI bank account ಇದ್ದವರಿಗೆ ಒಂದು ಬಿಗ್ breaking news. ಹೌದು ವೀಕ್ಷಕರೇ, ಸದ್ಯದಲ್ಲೇ ಶುರುವಾಗಲಿದೆ ಅವ್ರಿಗೂ ಕೂಡ ಒಂದು ಶಾಕಿಂಗ್. 15ನೇ ತಾರೀಕಿನಿಂದ ದೊಡ್ಡ ಬದಲಾವಣೆ. ಏನಪ್ಪ ಅಂತ ನೀವು ಕೇಳ್ಬೋದು. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ತನ್ನ ಗ್ರಾಹಕರಿಗೆ ಆಘಾತ ನೀಡಿದೆ. ಆನ್ಲೈನ್ IMPS ಹಣ ವರ್ಗಾವಣೆ ಮೇಲೆ ಶುಲ್ಕ ವಿಧಿಸಲಾಗುವುದು. ಇಲ್ಲಿವರೆಗೂ ಸಂಪೂರ್ಣವಾಗಿ ಉಚಿತವಾಗಿತ್ತದು. ತುಂಬ ಜನ ಬಿಸ್ನೆಸ್ ಮ್ಯಾನ್ಸ್ ಇದನ್ನು ಯೂಸ್ ಮಾಡ್ತಾರೆ. IMPS ಒಂದು ನೈಜ ಸಮಯದ ನಿಧಿ ವರ್ಗಾವಣೆ, ಹಣ ವರ್ಗಾವಣೆ ಸೌಲಭ್ಯವಾಗಿರುತ್ತದೆ. ಇದರ ಮೂಲಕ 24x7 ಅಂದರೆ 24 ಗಂಟೆಯು ನೀವು 365 ದಿನಗಳ ಕಾಲ ಬ್ಯಾಂಕ್ಗಳಿಗೆ ಹೋಗದೆ 5 ಲಕ್ಷದವರೆಗೂ ಹಣವನ್ನು ಒಬ್ಬರ ಅಕೌಂಟಿಂದ ಇನ್ನೊಬ್ಬರ ಅಕೌಂಟ್ಗೆ ಕಳಿಸಬಹುದು. SBI ಮಾಡಿದ ಬದಲಾವಣೆ ಆನ್ಲೈನ್ ವಹಿವಾಟುಗಳಿಗೆ ಮಾತ್ರ ಅನ್ವಯವಾಗುತ್ತದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಅಂದರೆ ಇಲ್ಲಿ ಆನ್ಲೈನ್ IMPS ಮೇಲೆ ಹೊಸ ಶುಲ್ಕ ಹಾಕಲು SBI bank ನಿರ್ಧಾರ ಮಾಡಿದೆ. ಇಂಟರ್ನೆಟ್ ಬ್ಯಾಂಕಿಂಗ್, ಮೊಬೈಲ್ ಬ್ಯಾಂಕಿಂಗ್ ಅಥವಾ UPI ಮೂಲಕ IMPS, ಈಗ RTGS, IMPS ಅದರಲ್ಲೇ ಬರುತ್ತೆ, ಅದರಲ್ಲಿ IMPS ಅಂತಲೇ ಹೇಳಲಾಗಿದೆ. ವರ್ಗಾವಣೆ ಮಾಡಿದರೆ ನೀವು ಶುಲ್ಕವನ್ನು ಪಾವತಿ ಮಾಡ್ಬೋದು. ಹೊಸ ನಿಯಮದ ಪ್ರಕಾರ 25,000ವರೆಗಿನ ವಹಿವಾಟುಗಳಿಗೆ ಯಾವುದೇ ಶುಲ್ಕ ಇರೋದಿಲ್ಲ. 25,000 ರೂಪಾಯಿ ಮೇಲೆ ಏನಾದರೂ 1 ಲಕ್ಷ ರೂಪಾಯಿವರೆಗೂ ನೀವು ವಹಿವಾಟ ಮಾಡಿದರೆ 2 ರೂಪಾಯಿ ಪ್ಲಸ್ GST, 1 ಲಕ್ಷದಿಂದ 2 ಲಕ್ಷವರೆಗೂ 6 ರೂಪಾಯಿ ಪ್ಲಸ್ GST, ಮತ್ತು 2 ಲಕ್ಷದಿಂದ 5 ಲಕ್ಷದವರೆಗೂ ನೀವು ಟ್ರಾನ್ಸ್ಫರ್ ಮಾಡಿದರೆ ಪ್ರತಿ ಟ್ರಾನ್ಸಾಕ್ಷನ್ಗೆ 10 ರೂಪಾಯಿ ಪ್ಲಸ್ GST ಹಾಕಲಾಗುತ್ತದೆ ಅಂತ ಇಲ್ಲಿ ಹೇಳಲಾಗಿದೆ. ಇದು ಕೂಡ ಒಂದು ಇಂಪಾರ್ಟೆಂಟ್ ಮಾಹಿತಿ ಅಂತಲೇ ಹೇಳ್ಬೋದು. ಮತ್ತು 19 ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಅಂತ ಮೊದಲೇ ಹೇಳಿದ್ವಿ ನಾವು ಸ್ಟಾರ್ಟಿಂಗಲ್ಲಿ. ವೀಕ್ಷಕರೇ, ನೀವು ಇನ್ನೂ ಕೂಡ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಬೇಗನೆ ಲೈಕ್ ಮಾಡಿ. ಹಾಗೆ ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ದರೆ ನಿಮ್ಮ ಊರಿನ ಹೆಸರನ್ನು ಕಮೆಂಟ್ ಮಾಡಿ. ಬೆಂಗಳೂರು ಸೇರಿದಂತೆ ಕರ್ನಾಟಕದ ಸಾಕಷ್ಟು ಕಡೆಗಳಲ್ಲಿ ಒಂದು ವಾರಗಳ ಕಾಲ ಭಾರಿ ಮಳೆ ಸುರಿಯಲಿದೆ. ಕರಾವಳಿ ಹಾಗೂ ಉತ್ತರ ಹಾಗೂ ದಕ್ಷಿಣ ಒಳನಾಡಿನ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್. 19ನೇ ತಾರೀಕು 20 ತಾರೀಕಿನವರೆಗೂ ಮಳೆ ಆಗಲಿದೆ. ವಿಜಯನಗರ, ಶಿವಮೊಗ್ಗ ಯಾವ ಜಿಲ್ಲೆಗಳಲ್ಲಿ ಮಳೆ ಆಗುತ್ತೆ ಅಂತ ಹೆಸರು ಹೇಳ್ತೀವಿ ನೋಡಿ. ಮೊದಲಿಗೆ ಕೊಡಗು, ಹಾಸನ, ಶಿವಮೊಗ್ಗ, ವಿಜಯನಗರ, ಚಿತ್ರದುರ್ಗ, ಚಿಕ್ಕಮಗಳೂರು, ಬಳ್ಳಾರಿ, ಯಾದಗಿರಿ, ವಿಜಯಪುರ, ರಾಯಚೂರು, ಗದಗ, ಕೊಪ್ಪಳ, ಕಲಬುರಗಿ, ಬೀದರ್, ಬೆಳಗಾವಿ, ಬಾಗಲಕೋಟೆ, ಹಾವೇರಿ, ಧಾರವಾಡ, ಬಾಗಲಕೋಟೆ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಮತ್ತು ವೀಕ್ಷಕರೇ, ಇತ್ತ ಗುಳೇದಗುಡ್ಡು, ಗೋಕರ್ಣ, ಗಂಗಾಪುರ, ಗಜೇಂದ್ರಗಡ, ದಾವಣಗೆರೆ, ಭದ್ರಾವತಿ, ಶಿರಾಳಿ, ಶಕ್ತಿನಗರ, ರಾಯಚೂರು, ಹನಗುಂದ, ಸಿದ್ದಾಪುರ, ತಾವರೆಗೆರೆ, ಗುಬ್ಬೂರು, ಗಂಗಾವತಿ, ಇಳಕಲ್ ಈ ಭಾಗಗಳಲ್ಲೂ ಕೂಡ ಮಳೆ ಸುರಿಯಲಿದೆ.
ಬೆಂಗಳೂರಿನಲ್ಲಿ ಕಳೆದ ಒಂದು ವಾರದಿಂದ ನಿತ್ಯವೂ ಮಳೆ ಆಗ್ತಾ ಇದೆ. ಮೋಡ ಕವಿದ ವಾತಾವರಣ ಇರಲಿದೆ. ಬೆಳಗಿಂದ ತುಂತುರು ಮಳೆ ಶುರುವಾಗಲಿದೆ. ತುಂತುರು ಮಳೆ ಅಂದರೆ ಜಿಟಿ ಜಿಟಿ ಮಳೆ. ಈ ಒಂದು ಮಳೆಯಿಂದ ಸಾರ್ವಜನಿಕರಿಗೆ ತೊಂದರೆ ಆಗೋದು ಗ್ಯಾರಂಟಿ. ಯಾಕಂದರೆ ಬೆಳಗ್ಗೆಯಿಂದ ರಾತ್ರಿ ತನಕ ಇದೇ ಥರ ಮಳೆ ಬರ್ತಾ ಇದ್ರೆ ಮನೆಯಿಂದ ಹೊರಗಡೆ ಹೋಗೋದೇ ಕಷ್ಟವಾಗ್ಬಿಡುತ್ತೆ. ಸದ್ಯಕ್ಕೆ ಯಾವುದೇ ಶಾಲೆ ಕಾಲೇಜು ರಜೆ ಇಲ್ಲ. ಒಂದು ವೇಳೆ ಪರಿಸ್ಥಿತಿ ಕೈ ಮೀರಿ ಹೋದರೆ, ತುಂಬ ಮಳೆ ಬಂದರೆ ಮಾತ್ರ ಆಯಾ ಜಿಲ್ಲೆ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಒಂದು ಘೋಷಣೆ ಮಾಡ್ತಾರೆ. ಸದ್ಯಕ್ಕೆ ಯಾವುದೇ ರೀತಿ ಶಾಲೆ ಕಾಲೇಜ್ ರಜೆ ಬಗ್ಗೆ ಘೋಷಣೆ ಬಂದಿಲ್ಲ. ವೀಕ್ಷಕರೇ, ಈಗ 200 ರೂಪಾಯಿ ದರವನ್ನು ನಿಗದಿ ಮಾಡಲಾಗಿದೆ. ಹೌದು, ಸಿದ್ದರಾಮಯ್ಯನವರು ಈಗಾಗಲೇ ಮೊದಲೇ ಹೇಳಿದಂತೆ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ 200 ರೂಪಾಯಿ ಟಿಕೆಟ್ ದರ ಏರಿಕೆ ಮಾಡುವಂತಿಲ್ಲ. ಅಂದರೆ ಯಾವುದೇ ರೀತಿ ಒಂದು ಟಿಕೆಟ್, ಸಿನಿಮಾ ಟಿಕೆಟ್ ಇದ್ದರೂ ಕೂಡ 200 ರೂಪಾಯಿ ಒಳಗಡೆನೇ ಇರಬೇಕು. ಮ್ಯಾಕ್ಸಿಮಮ್ ರಿಟೇಲ್ ಪ್ರೈಸ್ MRP ಅಂತ ನಾವೇನು ಕರಿತೀವಿ ನೋಡಿ. ಈಗ 5 ರೂಪಾಯಿ ಚಿಪ್ಸ್ ಪ್ಯಾಕೆಟ್ಗೆ 5 ರೂಪಾಯಿನೇ ತೊಗೋಬೇಕು, 6 ರೂಪಾಯಿ ತೊಗೊಳಂಗಿಲ್ಲ. 20 ರೂಪಾಯಿ ಕೋಲ್ಡ್ ಡ್ರಿಂಕ್ಸ್ ಬಾಟಲ್ಗೆ 20 ರೂಪಾಯಿನೇ ತೊಗೋಬೇಕು, 21 ರೂಪಾಯಿ ತೊಗೊಳಾಗಿಲ್ಲ. MRP ಅಂತಾರೆ ಅದಕ್ಕೆ. ಅದೇ ಥರ 200 ರೂಪಾಯಿ MRP ಘೋಷಣೆ ಮಾಡಲಾಗಿದೆ ಸಿನಿಮಾ ಟಿಕೆಟ್ಗಳಿಗೆ. ಮತ್ತು 200 ರೂಪಾಯಿ ಒಳಗಡೆ ಇರ್ಬೋದು, 200 ರೂಪಾಯಿ ಮೇಲೆ ಇರಬಾರ್ದು. 150, 130 ತೊಗೋಬೋದು, 200 ರೂಪಾಯಿ ಮೇಲೆ ತೊಗೋಬೇಡಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಒಂದು ಸರ್ಕಾರದಿಂದ ಹೊಸ ರೂಲ್ಸ್. ಮತ್ತು ವೀಕ್ಷಕರೇ, ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್. ರಾಜ್ಯಾದ್ಯಂತ ಗಣೇಶ್ ಈದ್ ಮಿಲಾದ್ ಹಬ್ಬದ ವೇಳೆ ಡಿಜೆ ನಿಷೇಧ. ಸರ್ಕಾರದ ಇದು ಮಹತ್ವದ ಆದೇಶನೂ ಕೂಡ ಹೌದು. ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಆಚರಣೆ ಪೂರ್ಣವಾಗುವವರೆಗೂ ಮುಂಜಾಗೃತಾ ಕ್ರಮ. ಸಾರ್ವಜನಿಕ ಶಾಂತಿ ಮತ್ತು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ 27ನೇ ತಾರೀಕಿನಿಂದ 15ನೇ ತಾರೀಕಿನವರೆಗೂ ಡಿಜೆ ಸಿಸ್ಟಮ್ ಬಳಕೆ ನಿಷೇಧ. ಆಯಾ ಜಿಲ್ಲೆ ಜಿಲ್ಲಾಧಿಕಾರಿಗಳಿಗೆ ಸರ್ಕಾರ ಸೂಚನೆ ಕೊಟ್ಟಿದೆ, ಆದೇಶ ಜಾರಿ ಮಾಡಿ ಅಂತ. 27ನೇ ತಾರೀಕು ಗಣೇಶ ಹಬ್ಬದ ಪ್ರಯುಕ್ತ ಸಾರ್ವಜನಿಕ ಸ್ಥಳಗಳಲ್ಲಿ ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪಿಸ್ತಾರೆ. ನಂತರ ವಿಸರ್ಜನಾ ಕ್ರಮಗಳಲ್ಲಿ ಹಮ್ಮಿಕೊಳ್ಳದ ಪ್ರೋಗ್ರಾಮ್ಗಳನ್ನು ಹಮ್ಮಿಕೊಳ್ತಾರೆ, ಡಿಜೆಗಳನ್ನು ಹಚ್ತಾರೆ. ಯಾವುದೇ ರೀತಿ ಒಂದು ಘಟನೆಗಳು ನಡೀಬಾರ್ದು, ಅಸಹಜ ಘಟನೆಗಳು ನಡೀಬಾರ್ದು ಅಂತ ಇಲ್ಲಿ ಅಲರ್ಟ್ ಘೋಷಣೆ ಮಾಡಲಾಗಿದೆ. 27ರಿಂದ ಸೆಪ್ಟೆಂಬರ್ 15ರವರೆಗೂ 20 ದಿನಗಳ ಕಾಲ ವಿವಿಧ ಜಿಲ್ಲೆಗಳಲ್ಲೂ ಕೂಡ ಮತ್ತು ಅತಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಗಣೇಶ ಮೂರ್ತಿಗಳನ್ನು ವಿಸರ್ಜನೆ ಮಾಡುವಾಗ ಅಲರ್ಟ್ ಇರಬೇಕು ಅಂತಲೂ ಕೂಡ ಹೇಳಲಾಗಿದೆ. 5ನೇ ತಾರೀಕು 10ನೇ ತಾರೀಕಿನವರೆಗೂ ಜಿಲ್ಲೆಯಾದ್ಯಂತ ಮುಸ್ಲಿಂ ಬಾಂಧವರು ಕೂಡ ಈದ್ ಮಿಲಾದ್ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಈ ಆಚರಣೆಗಳ ಸಂದರ್ಭಗಳಲ್ಲೂ ಕೂಡ ಡಿಜೆ ಸಿಸ್ಟಮ್ಗಳನ್ನು ಉಪಯೋಗ ಮಾಡುವಂತಿಲ್ಲ. ಈದ್ ಮಿಲಾದ್ ಪ್ಲಸ್ ಗಣೇಶ ಹಬ್ಬಕ್ಕೂ ಎರಡಕ್ಕೂ ಕೂಡ ಡಿಜೆ ಇಲ್ಲ. ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವ ರೋಗಿಗಳಿಗೆ, ವಯಸ್ಕರಿಗೆ ತೊಂದರೆ ಆಗುವುದು. ಇದರಿಂದ ಡಿಜೆಯಿಂದ ಕಾನೂನು ಸುವ್ಯವಸ್ಥೆ ಹಾಳಾಗುತ್ತೆ. ಹೀಗಾಗಿ ಸಾರ್ವಜನಿಕ ಹಿತದೃಷ್ಟಿಯಿಂದಾಗಿ ಶಾಂತಿ ಕಾಪಾಡುವ ಸಲುವಾಗಿ ಗಣೇಶೋತ್ಸವ, ಈದ್ ಮಿಲಾದ್ ಹಬ್ಬಗಳ ಆಚರಣೆ ಪೂರ್ಣಗೊಳ್ಳುವವರೆಗೂ ರಾಜ್ಯಾದ್ಯಂತ ಡಿಜೆ ಸಿಸ್ಟಮ್ ಗಳಿಕೆಯನ್ನು ನಿಷೇಧ ಮಾಡಿ ಆದೇಶ ಮಾಡಲಾಗಿದೆ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.